ನನ್ನ ಹೆಸರು Kiran Samuel ಅಂತ. ನಾನು ಸೆಕ್ರೆಟರಿ ಆಗಿ ರೋಟರಿ ಕ್ಲಬ್ ಆಫ್ ಸಿಲ್ವರ್ ಸ್ಟಾರ್ದು ಮೆಂಬರ್ ಆಗಿದ್ದೀನಿ. ಸೊ ಇವಾಗ ಒಂದು ಒಳ್ಳೆಯ ದಿನ ಇದು. ನಾವು ಬೀದರ್ಗಾಗಿ ಒಂದು ಕಾಣಿಕೆ ಕೊಡ್ತಾ ಇದ್ದೀವಿ ನಮ್ಮ ಕ್ಲಬ್ಬಿಂದ. ಏನಂತಂದರೆ, ಒಂದು ಬಿದರಿ ಸರ್ಕಲ್ ಏನು ಎಂಟ್ರೆನ್ಸಲ್ಲಿದೆ, ಅದನ್ನು ನಾನು ಬ್ಯೂಟಿಫಿಕೇಷನ್ ಆಗಿ ಮಾಡ್ತಾ ಇದ್ವಿ. ಇದು ಈಗಾಗಲೇ ನಮ್ಮ ಪ್ರೆಸಿಡೆಂಟ್ ಸರ್ ಅವ್ರು ಹೇಳಿದ ಅನುಸಾರ ನಾವು ಇದನ್ನು ತ್ರೀ ಫೇಸಲ್ಲಿ ಮಾಡ್ತಾ ಇದ್ದೀವಿ. First plantation, second beautification, third ಏನಂತಂದರೆ ಎಲ್ಲ ಪೇವ್ಮೆಂಟ್ ಕನ್ಸ್ಟ್ರಕ್ಷನ್ ಅದೆಲ್ಲ ಮಾಡ್ತಾ ಇದ್ವಿ. ಬ್ಯೂಟಿಫಿಕೇಷನ್, ಎಲೆಕ್ಟ್ರಿಫಿಕೇಷನ್ ಎಲ್ಲ ಮಾಡ್ತಾ ಇದ್ವಿ. ಸಾಕಷ್ಟು ಸ್ಕೋಪ್ ಇದೆ, ಇದನ್ನು ನಾವು ಡೆವಲಪ್ ಮಾಡ್ತೀವಿ. ಮತ್ತು ತಮ್ಮಿಂದ ನಮಗೆ ಏನಾದರೂ ಸಲಹೆಗಳು ಬೇಕಾದರೆ ನಾವು ನಿಮ್ಮೆಲ್ಲ ಇದು ವಿಡಿಯೋಲ್ಲಿ ಕಮೆಂಟ್ ಮಾಡಿ. ತಮ್ಮಿಂದ ಏನಾದರೂ ಸಜೆಷನ್ಸ್ ಇದ್ದರೆ ನಾವು ಅದನ್ನು ಅಳವಡ್ಕೊಂಡು we will make Bidar a better place to live. Thank you so much.
ಈಗ ಇನ್ನೊಂದು ಒಂದು ಚೌಕ ಅಂದ್ರೆ ಬ್ಯೂಟಿಫಿಕೇಶನ್ ಮಾಡ್ದಾಗೆಲ್ಲ ಸಲಹೆ ಕೇಳಿದ ಹಾಗೆ ಎಲ್ಲ ಚೌಕಲ್ಲೂ ಮಾಡ್ತೀರಾ ಹೇಗೆ?
ಹೌದು, ನಾವು ಇವಾಗ ಫಸ್ಟ್ ಫೇಸಲ್ಲಿ ಇದು ಮಾಡ್ತಾ ಇದ್ವಿ. ಇನ್ನೇ ಮುಂದೆ ಇದು ಸಕ್ಸಸ್ಫುಲ್ ಪ್ರಾಜೆಕ್ಟ್ ಆಗ್ತಂದರೆ, ನಿಮಗೆಲ್ಲ ಇಷ್ಟ ಆಗ್ತಂದರೆ ನೀವು ನಮಗೆ ಸಜೆಷನ್ಸ್ ಕೊಡಿ. ಅದನ್ನು ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮುಂದೆ ಇಕ್ಕೋಣ. ಎಲ್ಲ ಯೂತ್ಸ್ ಬನ್ನಿ, ನಾವು ಅದನ್ನು ಮೋಟಿವೇಟ್ ಮಾಡಿ ನಾವೆಲ್ಲ ಹೇಳೋಣ, ಅದನ್ನು ಚಾಲನೆ ತರೋಣ. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾವು ಮಾಡೋಕ್ಕೆ ತುಂಬ ತುಂಬ ನಮಗೆ ಇಷ್ಟ ಇದೆ. Thank you.